ಆತ್ಮೀಯ ಸ್ನೇಹಿತರೆ, welcome to Chaithanya Career Academy YouTube channel. ಸ್ನೇಹಿತರೆ, ಕೇಂದ್ರೀಯ ಮಾಧ್ಯಮಿಕ ಶಿಕ್ಷಣ ಪರೀಕ್ಷಾ ಮಂಡಳಿ ಅಂದ್ರೆ ಸಿಬಿಎಸ್ಇ ಹಾಗೂ National Council for Teachers Education ಅಂದ್ರೆ NCTE ಇದರ ಸಹಯೋಗದೊಂದಿಗೆ ನಿನ್ನೆ ಅಂದ್ರೆ ಫೆಬ್ರವರಿ 12ರಂದು ನವದೆಹಲಿಯಲ್ಲಿ ನಡೆದಂತಹ ಒಂದು ದಿನದ ಕಾರ್ಯಾಗಾರದಲ್ಲಿ, ವರ್ಕ್ಶಾಪ್ ನಲ್ಲಿ ಪ್ರೌಢಶಾಲಾ ಶಿಕ್ಷಕರಿಗೆ ಕೂಡ ಟಿಇಟಿಯನ್ನ ಕಡ್ಡಾಯವಾಗಿ ಅನುಷ್ಠಾನಗೊಳಿಸುವ ಕುರಿತಾಗಿ ಒಂದು ನಿರ್ಧಾರವನ್ನ ಮಾಡಲಾಯಿತು. ಸೊ ಈ ಒಂದು ಹೊಸ ಮಾರ್ಗಸೂಚಿಯ ಬಗ್ಗೆ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಾನಿಲ್ಲಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಿನ್ನೆ ಅಂದ್ರೆ ಫೆಬ್ರವರಿ 12ರಂದು ನವದೆಹಲಿಯಲ್ಲಿ ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ ಅಂದ್ರೆ ಸಿಬಿಎಸ್ಇ ಹಾಗೂ NCTE, National Council for Teachers Education, so ಈ ಎರಡು ಸಂಸ್ಥೆಗಳ ಜಂಟಿ ಸಹಯೋಗದೊಂದಿಗೆ ಒಂದು ವಿಶೇಷವಾದಂತಹ ಕಾರ್ಯಾಗಾರ, ವರ್ಕ್ಶಾಪ್ ಅನ್ನ ಏರ್ಪಡಿಸಲಾಗಿತ್ತು. ಈ ಒಂದು ವರ್ಕ್ಶಾಪ್ ನ ಪ್ರಮುಖವಾಗಿರುವಂತಹ ವಿಷಯ ನೂತನ ಶಿಕ್ಷಣ ನೀತಿ ಅಥವಾ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಹಾಗೂ ಇಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಅನುಷ್ಠಾನ, ಇದರ ಬಗ್ಗೆ ಒಂದು ವಿಶೇಷವಾದಂತಹ ಕಾರ್ಯಾಗಾರವನ್ನ ಏರ್ಪಡಿಸಲಾಗಿತ್ತು. ಸೊ ನೀವು ಕೇಂದ್ರ ಶಿಕ್ಷಣ ಇಲಾಖೆಯ ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಭೇಟಿಯನ್ನ ನೀಡಿದಾಗ ಇಲ್ಲಿ ಒಂದು Press release ಅನ್ನ ಕಾಣಬಹುದು. Monday, February 12, 2024, NCTE in partnership with CBSE organizes one day national conference on Teachers Eligibility Test, that is TET, in the light of National Education Policy 2020. So ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ಈ ಒಂದು Press release ನಿಮಗೆ ಓಪನ್ ಆಗುತ್ತೆ. ಇದರಲ್ಲಿ ಏನ್ ಹೇಳಿದ್ದಾರೆ ಅಂತ ಅನ್ನೋದನ್ನ ಒಂದೊಂದಾಗಿ ನಾನು ಹೇಳ್ತಾ ಹೋಗ್ತೇನೆ. NCTE partnership with CBSE organizes one day national conference on Teachers Eligibility Test, that is TET, on the light of National Education Policy 2020. So ಇದರಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, Teachers Eligibility Test, that is TET, an important examination for individuals aspiring to become teachers in schools. So ಶಾಲೆಗಳಲ್ಲಿ ಶಿಕ್ಷಕರಾಗಲಿಕ್ಕೆ ಬಯಸುವವರಿಗೆ ಈ ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಅನ್ನುವಂಥದ್ದು ಪ್ರಮುಖವಾಗಿರುವಂತಹ ಒಂದು ಎಕ್ಸಾಮಿನೇಷನ್, ಪರೀಕ್ಷೆ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಮುಂದುವರಿದು ಇಲ್ಲಿ, the first ever national conference was organized since the inception of TET. So ಇದು ಟಿಇಟಿಯ ಅನುಷ್ಠಾನದ ಕುರಿತಾಗಿ ಪ್ರಥಮವಾಗಿ ಆದಂತಹ ಸಮ್ಮೇಳನ. TET ಅನುಷ್ಠಾನದ ಕುರಿತಾಗಿ ಇಷ್ಟು ತನಕ ಇಂತಹ ಒಂದು ಸಮ್ಮೇಳನ ಅಥವಾ ಕಾರ್ಯಾಗಾರ ಆಗಿರಲಿಲ್ಲ. Recommendation of Teachers Eligibility Test, TET, at secondary level discussed. ಅಂದ್ರೆ ಈಗ ಪ್ರೌಢ ಶಿಕ್ಷಣದಲ್ಲಿ ಕೂಡ ಪ್ರೌಢಶಾಲಾ ಶಿಕ್ಷಕರಿಗೆ, ಅಂದ್ರೆ 9ರಿಂದ 12ನೇ ತರಗತಿಯ ತನಕ ಬೋಧನೆಯನ್ನ ಮಾಡುವಂತಹ ಪ್ರೌಢಶಾಲಾ ಶಿಕ್ಷಕರಿಗೆ ಕೂಡ ಟಿಇಟಿಯನ್ನ ಕಂಪಲ್ಸರಿ ಮಾಡೋ ಕುರಿತಾಗಿ ಇಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಇಷ್ಟರ ತನಕ ಹೇಗಿತ್ತು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಹಾಗೆಯೇ ದೇಶದಾದ್ಯಂತ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮಾತ್ರ TET ಅನ್ನ ಕಡ್ಡಾಯಗೊಳಿಸಲಾಗಿತ್ತು. 1ರಿಂದ 5ನೇ ತರಗತಿ ತನಕ ಶಿಕ್ಷಕರಾಗಬೇಕಿದ್ರೆ ಪೇಪರ್ 1, ಪತ್ರಿಕೆ 1, ಹಾಗೇನೆ 6ರಿಂದ 8ನೇ ತರಗತಿ ತನಕ ಶಿಕ್ಷಕರಾಗಬೇಕಿದ್ರೆ ಪೇಪರ್ 2, ಪತ್ರಿಕೆ 2. ಸೊ ಈ ತರ ಎಲಿಜಿಬಿಲಿಟಿಯನ್ನ ಕೊಟ್ಟಿದ್ರು. ಪ್ರೌಢಶಾಲಾ ಶಿಕ್ಷಕರಿಗೆ TET compulsory ಆಗಿ ಇರಲಿಲ್ಲ, TET ಬೇಕಾಗಿರ್ಲಿಲ್ಲ. ಬಟ್ ಈ ಒಂದು ಏನು NCTE ಹಾಗೆಯೇ CBSE ಜಂಟಿ ಕಾರ್ಯಾಗಾರದಲ್ಲಿ ಒಂದು ಡಿಸಿಷನ್ ಅನ್ನ ಮಾಡಲಾಗಿದೆ. ಇಲ್ಲಿ addressing the inaugural session of the national conference, Miss Kesang Y Sherpa, IRS, member secretary, NCTE, said that the National Educational Policy 2020 has recommended the implementation of a TET at various levels. NCTE is working towards proposing implementing TET at the secondary level, that is class 9 to class 12th. National Educational Policy 2020 ಪ್ರಕಾರ TET ಅನ್ನ ಇಂಪ್ಲಿಮೆಂಟೇಷನ್, ಅನುಷ್ಠಾನವನ್ನ ಮಾಡಲಿಕ್ಕೆ ನಾವು ಪ್ಲಾನಿಂಗ್ ಅನ್ನ ಮಾಡಿದ್ದೇವೆ. 9ರಿಂದ 12ನೇ ತರಗತಿಯ ಶಿಕ್ಷಕರಿಗೆ ಕೂಡ TET ಅನ್ನ ಕಂಪಲ್ಸರಿ ಮಾಡುವತ್ತ ನಾವು ವಿಶೇಷವಾದಂತಹ ಗಮನವನ್ನು ಹರಿಸ್ತೇವೆ ಅಂತೇಳಿ ಇಲ್ಲಿ ಒಂದು ನಿರ್ಣಯವನ್ನ ಅಂಗೀಕರಿಸಲಾಗಿದೆ. ಹಾಗೇನೆ ಮುಂದಿನ ಶೈಕ್ಷಣಿಕ ವರ್ಷದಲ್ಲೇ ಈ ಒಂದು ವಿಚಾರವನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ, ಅನುಷ್ಠಾನಗೊಳಿಸಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸೊ ಇಲ್ಲಿ Press release ಅಲ್ಲಿ ಎಲ್ಲ ವಿಷಯವನ್ನ, ಏನೆಲ್ಲ ವಿಷಯವನ್ನ ಚರ್ಚಿಸಲಾಗಿದೆ ಅದನ್ನೆಲ್ಲವನ್ನ ಇಲ್ಲಿ ಕೊಡಲಾಗಿದೆ. ಸೊ ನಾನು ಇದರ PDF ಕಾಪಿಯನ್ನು ಬೇಕಿದ್ರೆ ನಾನು Telegram channel ಅಲ್ಲಿ ಹಾಕಿರ್ತೇನೆ, ನೀವು ಡೀಟೇಲ್ ಆಗಿ ಓದ್ಕೊಳ್ಳಿ. ಪ್ರಮುಖವಾಗಿರುವಂತಹ ವಿಷಯವನ್ನ ಮಾತ್ರ ಇಲ್ಲಿ ಹೇಳಿರುವಂತದ್ದು ನಾನು. ಸೊ ಇಲ್ಲಿ TET compulsory, ಪ್ರೌಢಶಾಲಾ ಶಿಕ್ಷಕರಾಗಬೇಕಿದ್ರೆ ಇಲ್ಲಿ TET compulsory. So ಈಗಾಗಲೇ ಬಿಹಾರ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಹಾಗೇನೆ ಹರಿಯಾಣ, ಸೊ ಎಲ್ಲ ರಾಜ್ಯಗಳಲ್ಲಿ ಪ್ರೌಢಶಾಲಾ ಶಿಕ್ಷಕರಿಗೆ ಕೂಡ TET compulsory ಇದೆ. ನಮ್ಮ ರಾಜ್ಯದಲ್ಲಿ ಪ್ರೌಢಶಾಲಾ ಶಿಕ್ಷಕರಿಗೆ TET compulsory ಆಗಿಲ್ಲ. ಹಾಗೇನೆ ಕೇಂದ್ರ ಪ್ರೌಢ ಶಿಕ್ಷಣ ಮಂಡಳಿ ನಡೆಸುವಂತಹ ನೇಮಕಾತಿಗಳಲ್ಲಿ ಕೂಡ ಪ್ರೌಢಶಾಲಾ ಶಿಕ್ಷಕರಿಗೆ TET ಕಡ್ಡಾಯ ಆಗಿಲ್ಲ ಇಷ್ಟ ತನಕ. ಬಟ್ ಇನ್ನು ಕಡ್ಡಾಯ ಆಗೇ ಆಗುತ್ತೆ. ಸೊ ಇಲ್ಲಿ NCTE, National Council for Teacher Education, ಇದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಟೀಚರ್ಸ್ ಎಜುಕೇಶನ್ ಅಂದ್ರೆ ಪ್ರಮುಖವಾಗಿ ಶಿಕ್ಷಣ ಕೋರ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ತಕ್ಕ ಹಾಗೆ ಗೈಡ್ಲೈನ್ಸ್ ಗಳನ್ನ, ಮಾರ್ಗಸೂಚಿಗಳನ್ನ ಹೊರತರ್ತಾ ಇರ್ತದೆ. ಸೊ ಈ NCTE ಮಾರ್ಗಸೂಚಿಗಳನ್ನ, ಗೈಡ್ಲೈನ್ಸ್ ಗಳನ್ನ ಫಾಲೋ ಮಾಡೋದು ಎಲ್ಲಾ ನೇಮಕಾತಿ ಪ್ರಾಧಿಕಾರಗಳ ಒಂದು ಪ್ರಮುಖವಾಗಿರುವಂತಹ ಜವಾಬ್ದಾರಿ ಆಗಿರ್ತದೆ. ಕರ್ನಾಟಕ ಸರ್ಕಾರ ಕೂಡ ಈ ಒಂದು NCTE guidelines ನ ಪ್ರಕಾರನೇ ಮುಂದಿನ ನೇಮಕಾತಿಯನ್ನ ಮಾಡಬೇಕಾಗಿರ್ತದೆ. ಹಾಗಾಗಿ ಸೊ ಯಾರೆಲ್ಲ ಪ್ರೌಢಶಾಲಾ ಶಿಕ್ಷಕರಾಗಲಿಕ್ಕೆ ಬಯಸ್ತಿದ್ದೀರಿ, ನೀವೆಲ್ಲರೂ ಕೂಡ TET ಪರೀಕ್ಷೆಯ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡಿ. TET ಪರೀಕ್ಷೆಯಲ್ಲಿ ಪಾಸಾದ್ರೆ ಮಾತ್ರ ನೀವು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇವಿಷ್ಟು ವಿಚಾರವನ್ನ ನಿಮ್ ಜೊತೆಗೆ ಹಂಚ್ಕೊಳ್ಬೇಕಿತ್ತು. ಇದರ ಬಗ್ಗೆ ನಿಮ್ಗೇನೆ ಡೌಟ್ಸ್ಗಳಿದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡಿ. Thank you, ನಮಸ್ತೆ.